Shivanna hi ಅಣ್ಣ, ನನ್ನ ಏಜು ತರ್ಟಿ ಫೈವು, ನೀವು ಇಂಡಸ್ಟ್ರಿಗೆ ಬಂದು ಫಾರ್ಟಿ ಇಯರ್ಸ್ ಆಗಿದೆ. ನಾನು ಹೇಳ್ತಾ ಇದ್ದಣ್ಣ, ಬೇಡ ಗುರು, ನಾನು ವಿಶ್ ಮಾಡೋಷ್ಟು ದೊಡ್ಡವನಲ್ಲ ಅಂತ, ಆದರೂ ಪೀಡಿಸ್ತಾ ಇದ್ದಾರೆ ಅಣ್ಣ. ಅಣ್ಣ, ಜೆನ್ಯೂನಾಗಿ as a fan we love you and also all the very best. ನಮ್ಮ ಕುಟುಂಬದ ಕಡೆಯಿಂದ ಹಾಗೆ ಎಲ್ಲ ನನ್ನ ವಿ ಐ ಪಿಸ್ ಕಡೆಯಿಂದ ಆಲ್ the best ಅಣ್ಣ. ಆ ಭಗವಂತ ನಿಮಗೆ ಆಯುಷು ಆರೋಗ್ಯ ಕೊಡಿ, ಎನರ್ಜಿ ಭಯಂಕರ ಕೊಟ್ಬಿಟ್ಟವ್ರೆ, ಎನರ್ಜಿ ಕೊಡಿ ಅಂತ ನಾನು ಕೇಳಲ್ಲ. ನೀವೆಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿದ್ದೀರಣ್ಣ. ಅಂದರೆ ಸಾಕಷ್ಟು ಜನ ನ್ಯೂ ಕಮರ್ಸ್ಗೆ ಇನ್ಸ್ಪಿರೇಷನ್ ಅಂದರೆ ನೀವೇ. ಇನ್ನೂ ಜಾಸ್ತಿ ಜನಕ್ಕೆ ಮೋಟಿವೇಟ್ ಮಾಡಿ. And again all the best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.